ಅಥಣಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಮುಬಾರಕ್ ತಾಂಬೋಳ್ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಏ ತಮ್ಮ, ಇಲ್ಲಿ ಮಾತಾಡ್ಬೇಡ್ರಿ, ಮೌನ್ಲೆ ಸರ್ಸ್ರಿ. ನಿಮ್ದ ಗದ್ದಲ ಹೆಚ್ಚಾಗ್ಬಾರ್ದು, ಸಂಘಟನೆ ಅವ್ರದ. ನೀವ ಶಿಸ್ತು ಕಾಯ್ಕೋಬೇಕು, ನೀವು ಸಂಘಟನೆ ಅವ್ರ ಶಿಸ್ತು ಕಾಯ್ಕೋಬೇಕು. ನಮ್ಮ ರಾಯಬಾಗ್ ತಾಲೂಕಿನ ನಿವೃತ್ತ ಯೋಧರು ಅನ್ನದಾತನ ಹೋರಾಟದ ವೇದಿಕೆಗೆ ಇವತ್ತು ಅವರೆಲ್ಲರೂ ಕೂಡ ಗಡಿಭಾಗವನ್ನ ಕಾಯ್ದು ದೇಶ ರಕ್ಷಣಾ ಮಾಡಿವಿ. ಅದರ ನಿಜವಾಗಲೂ ಇಲ್ಲಿ ಪಾಕಿಸ್ತಾನದವ್ರು ಬಹಳ ಮಂದಿ ಅದಾರ, ಇದನ್ನ ಕಾಯ್ಬೇಕಾಗೈತೆ ಅಂತೇಳಿ ನಿಮ್ಮ ಜೊತೆ ಬಂದು ಬೆಂಬಲ ಕೊಟ್ಟಾರ. ಅಲ್ಲಿ ದೇಶ ಕಾದೀವಿ, ನಿಮ್ಮೆಲ್ಲರ ಜೀವ ಉಳಿಸೀವಿ, ನಿಮ್ಮಿಂದ ನಮ್ಮ ಜೀವ ಉಳಿದಿತ್ತು. ಆದ್ರೆ ನೀವು ಬೀದ್ಯಾಗ ಕೂತಿರಲ್ಲ, ಅದಕ್ಕೆ ರೈತನ ಸಲುವಾಗಿ ನಾವು ಬಂದೀವಿ ಅಂತ ರಾಯಬಾಗ್ ತಾಲೂಕಿನ ಎಲ್ಲ ಯೋಧರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೊಡ್ರಿ. ಅದೇ ರೀತಿಯಾಗಿ ರಾಯಬಾಗ್ ತಾಲೂಕಿನ ಸಮಸ್ತ ವಕೀಲರು ಇವತ್ತು ಕೋರ್ಟ್ ಕಲಾಪವನ್ನ ಬಹಿಷ್ಕಾರ ಮಾಡಿ, ಬೈಕಾಟ್ ಮಾಡಿ ಅನ್ನದಾತನ ವೇದಿಕೆಗೆ ಬೆಂಬಲ ಕೊಡ್ಲಿಕ್ಕೆ ಬರ್ಲಿಕ್ಕತ್ತಾರ. ನೂರಾರು ವಕೀಲರು ಬರ್ಲಿಕ್ಕತ್ತಾರ. ನಾನು ಈ ವೇದಿಕೆ ಮುಖಾಂತರ ಏನ್ ಹೇಳ್ತೀನಿ ಅಂತಂದ್ರ, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ಮಠಾಧೀಶರು ಬರ್ಲಿಕ್ಕತ್ತಾರ, ಸೈನಿಕರು ಬಂದ್ರು, ವಕೀಲರು ಬಂದ್ರು, ವಿದ್ಯಾರ್ಥಿಗಳು ಬಂದ್ರು. ಇನ್ನು ದಿನನಿತ್ಯ ಮುಂದುವರಿತು ಅಂತಂದ್ರ, ರಾಜ್ಯದೊಳಗ ಜಾಗೃತಿ ಆಯ್ತು ಅಂತಂದ್ರ ಬಹಳ ಇದು ಪರಾವಶದಿಂದ ಹಳ್ಳಿ ಹಳ್ಳಿ ಮನೆ ಮನೆಗೆ ಜಾಗೃತ ಆಗ್ಲಿಕ್ಕತ್ತದ. ಅದಕ್ಕಾಗಿ ನಾನು ಎನಕ ಹೇಳುವಾಗ ಒಂದು ಅರ್ಧ ಮಾತು ನಿಲ್ಲಿಸಿದೆ. ಜಿಲ್ಲಾಧಿಕಾರಿಗಳು ಹೇಳುವಾಗ ನಿನ್ನೆ ಒಂದೇನ್ ಮಾತನಾಡಿದ್ರಲ್ಲ, ನಾವೊಂದು ರೇಟ್ ಹೇಳಿವ್ರಿ, ನೀವೊಂದು ರೇಟಿಗೆ ಬಂದೀವ್ರಿ, ನಾವೊಂದು ಸ್ವಲ್ಪ ಹಿಡಿತೀವಿ, ನೀವು ಮ್ಯಾಗ ಬರ್ರಿ. ಇಲ್ಲೇ ಸಾರ್ವಜನಿಕ ಸಭೆಯೊಳಗ ಬಹಿರಂಗವಾಗಿ ಎಲ್ಲರ ಸಮ್ಮುಖದೊಳಗ ಅದನ್ನು ಮುಗಿಸ್ಕೊಳ್ಳ ಅಂತ ಹೇಳಿದ್ದದ ಇಲ್ಲ? ಮತ್ತೆ ಇವ್ರು ರಾಜಕೀಯ ಫ್ಯಾಕ್ಟ್ರಿ ಅವ್ರು ಏನ್ ಮಾಡಾಕತ್ಯಾರಂದ್ರ, ನಮ್ಮ ಅಧ್ಯಕ್ಷರು ಹೇಳ್ತಿರ್ತಾರ, ಆ ಶಬ್ದ ಬರಂಗಿಲ್ಲ ನನ್ನ ತಾಯಿಗಂಡ್ರ ಅಂತ ಹೇಳಿ. ಅದು ಬಳಕೆ ಬಾಳ ಮಾಡಿಲ್ಲಲ್ಲ, ಬರಂಗಿಲ್ಲ ನನಗ. ಈ ಬಬಲಾದರ ಜೊತೆ ದೋಸ್ತಿ ಮಕ್ಕಳ ಅನ್ನೋದೊಂದು ಬರ್ತೈತಿ ನನಗ. ಹಂಗ ಈ ಫ್ಯಾಕ್ಟ್ರಿ ಮಾಲಕರು ಎಲ್ಲರೂ ಗುಳು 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 ರಾತ್ರಿ 9ಕ್ಕೆ ಒಂದಾಗ್ಬಿಟ್ಟಾರ ಇವ್ರು. ಏ DC ಅವ್ರು ಹಂಗೆ ಹೆಂಗ 200 ಘೋಷಣೆ ಹೆಂಗ್ ಮಾಡಿದ್ರು, ಮ್ಯಾಗ ಹೆಂಗ್ ಹೋದ್ರು, ಅಲ್ಲಿ ಹೆಂಗ್ ಮಾತು ಕೊಟ್ರು? ಅಲ್ಲೋ ಹುಚ್ಚಿ, ಈ ಜಿಲ್ಲೆಗೆ ಒಬ್ಬ ಒಳ್ಳೆ ಜಿಲ್ಲಾಧಿಕಾರಿ ಬಂದಾನ, ಒಬ್ಬ ಒಳ್ಳೆ SP ಬಂದಾನ, ಜನರ ಸೇವೆ ಮಾಡಕತ್ತೇನ. ಇಲ್ಲೇ ಇದೇ ಜಿಲ್ಲಾದಾಗ ಓ ಪುಣ್ಯಾತ್ಮ, ಇವತ್ ಯಾರ್ಯಾರ್ದು ಮದುವೆ ಅಡ್ಡಾಡಕತ್ತಿ. ಈಗ ಸದ್ಯ ಮದುವೆ ಆಗದೇನ ಒಬ್ಬ ರಾಜಕಾರಣಿ, ಅವ್ನ ನಾಚಿಕ್ ಬರ್ಬೇಕು ಜರ. ಹಳ್ಳಿ ಹಳ್ಳಿಯಾಗ ಮದುವೆ ಅಡ್ಡಾಡಕತ್ತೇನ್ರಿ. ಇಲ್ಲಿ ಹುಕ್ಕೇರಿ ತಾಲೂಕ, ರಾಯಬಾಗ್ ತಾಲೂಕ, ಗೋಕಾಕ್ ತಾಲೂಕ, ಇಲ್ಲೆಲ್ಲ ಮದುವೆ ಅಡ್ಡಾಡಕತ್ತೇನೋ. ನಿನಗ ಅನ್ನ ಹಾಕಿ ಜೀವ ಕೊಟ್ಟವ ರೈತ ದಾರ್ಯಾಗ ಕೂತ ನಾಚಿಕ್ ಬರ್ಬೇಕು. ಬಾ ಒಂದ್ ಸ್ವಲ್ಪ ಇಲ್ಲಿ.
ಯಾಕೆ ಸಿಟ್ಟು ಬಾವ? ಸಕ್ರಿ ಸಚಿವ ಆ ಜಿಲ್ಲಾದಾಗ ನಾ ಹೆಂಗ್ ಬರ್ಲಿ ಅಂತ. ಏ, ನಿನ್ನ ಕಾಪಾಡೋ ಗುಂಡು ಇಲ್ಲಿ ಐತ್ ಬಾರೋ, ನಿನ್ ಜೀವಂತ ಕಳಿಸ್ತೀವಿ ನಾವ. ನಿನಗ ಕೂದಲೆಳಿ ಧಕ್ಕೆ ಆದ್ರೆ ನಾವು ಜೀವ ಕೊಡ್ತೀವಿ ಬಾ ಬೆಳಗಾವಿ ಜಿಲ್ಲಾ. ಇನ್ನೇನ್ ಹೇಳುದ್ ನಿನಗ? ನಿನಗ ಕೂದಲೆಳಿ ಧಕ್ಕೆ ಆದ್ರ ನನ್ನ ಪ್ರಾಣ ಕೊಡ್ತೀನಿ ಬಾ ಇಲ್ಲಿ ವೇದಿಕೆ. ನೀ ಏನ್ ಘೋಷಣೆ ಮಾಡ್ಬೇಕತ್ತಿ ಮಾಡುವ, ಅಂಜಿ ಕುಂತೇನ? ಈ ಜಿಲ್ಲಾಲ ರಾಜ್ಯದೊಳಗೆ ಯಾವನ ಫ್ಯಾಕ್ಟ್ರಿ ಮುಂದೆ ಲಾಕ್ ಮಾಡಿ ಬಂದ್ ಮಾಡೋ ತಾಕತ್ತ ಇಲ್ಲಿ ಕೂತೈತ್ ನೋಡಿ ಹುಲಿ ಚೂನಪ್ಪ ಪೂಜಾರಿ. ಯಾವ ಮಕ್ಕಳಿಗೆ ಅಂಜಂಗಿಲ್ಲ. ಯಾಕೆ ಹೇಳಾಕತ್ತೀನಿ ಅಂದ್ರೆ ಇನ್ನು ಸಾಯಂಕಾಲ ಹೋರಾಟ ಬ್ಯಾರೆ ಹೋಗ್ತೈತೆ, ಅದಕ್ಕೆ ಮಾತಾಡಕತ್ತೀನ. ಎನಕ 5 ಗಂಟೆ 6 ಗಂಟೆ ಮಟ್ಟ ಬಹಳ ಶಾಂತ. ಅಧಿಕಾರಿಗಳ ಲಕ್ಷ ಕೊಡ್ಕೋರಿ ಈ ಕಡೆ. ನಾವ್ ವಿನಂತಿ ಮಾಡಂಗಿಲ್ಲ. ನಾ ಇಟ್ಟು ವರ್ಷ ಹೋರಾಟ ಮಾಡಿ ರೈತ ಸಂಘದಿಂದ ಯಾವ ಸ್ಟೇಷನ್ಗೂ ಅರ್ಜಿ ಕೊಟ್ಟಿಲ್ಲ. ನಾ ಹೋರಾಟ ಮಾಡ್ತೀವಂತ ಯಾವ ಸ್ಟೇಷನ್ಗೂ ಅರ್ಜಿ ಕೊಟ್ಟಿಲ್ಲ, ಪರ್ಮಿಷನ್ ತಗೊಳಂಗಿಲ್ಲ. ನಂಜುಂಡ ಸ್ವಾಮಿ ಅವ್ರು ಹೇಳ್ಯಾರ, ನಾವು ಮಾಡಿದ್ದ ಕಾನೂನು ಆಗ್ಬೇಕು, ನಾವ್ ಯಾವ್ದು ಮುರಿತೀವಿ ಅದನ್ನ ಹಿಂದ್ ತಕ್ಕೋಬೇಕು. ಹಿಂಗ್ ಹೇಳ್ಯಾರ ನಂಜುಂಡ ಸ್ವಾಮಿ ಅವರ. ಜರ ಕಿಚ್ಚ ಹತ್ಲಿ ಒಳಗ ಹೇಳೋದರ್ಥ ಆಕತಿಲ್ಲ. ಹಾ, ಹಾರುಗೇರಿ ಬಂದೈತ್, ಕಾಗವಾಡ ಬಂದೈತ್, ಚಿಕ್ಕಲ್ಕಿ ಕ್ರಾಸ್ ಬಂದೈತ್, ನಿಪ್ಪಾಣಿ ಬಂದೈತ್, ಚಿಕ್ಕೋಡಿ ಬಂದೈತ್, ಸದಲ್ಗ ಬಂದೈತ್, ಕಿತ್ತೂರು ಬಂದಾಗೈತ್. ಹೆಸರು ಹೇಳಕತ್ರ ಟೈಮ್ ಸಾಲುವುದಿಲ್ಲ. ಘೋಷಣೆ ಏನ ಕೊಟ್ಟಿಲ್ಲ, ಹಿಂಗೈತ್. ಕರೆ ಕೊಟ್ರ ನಮ್ಮ ಅಧ್ಯಕ್ಷ ಹಲಿಗೆ ಹೇಳ್ಯಾರ, ನಾವ್ ಹಂಗ ಮಾಡಂಗಿಲ್ಲ. ಯಾವನ ಮನೆ ಮುಂದೆ ಹಲಿಗೆ ಬಾರ್ಸೋದಿಲ್ಲ, ಅವನದೊಂದು ಥರ್ಮಾಕೋಲ್ದೊಳಗ ಮೂರ್ತಿ ಮಾಡಿ ಹೆಣಕ್ಕ ಬೆಂಕಿ ಹಚ್ಚಿ ಪುಣ್ಯತಿಥಿ ಮಾಡ್ತೀವಿ ಅವನ ಮನೆ ಮುಂದೆ. ನಾವು ಕೇಳಾಕತ್ತದ ಬಿಲ್ಲ, ನಾವು ಕೇಳಾಕತ್ತದ ನಮ್ಮ ಕಬ್ಬಿಗೆ ಬಿಲ್ಲು. ಮಹಾರಾಷ್ಟ್ರದೊಳಗೆ ಏನು ಕೊಡಾಕತ್ತಾರ ಅದರ ಮಾದರಿ ಒಳಗೆ ಕೇಳಾಕತ್ತೀವಿ ನಾವ. ನೀ ಏನ್ ಹೆಚ್ಚು ಕೊಡಬೇಡ, ನಿನಗ್ ಕೊಡಂಗಾದ್ರ ಬಂದು ಘೋಷಣೆ ಮಾಡ. ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರ ಅದಕ್ಕೆ ಫ್ಯಾಕ್ಟರಿ ಅವರೆಲ್ಲ ಒಪ್ಕೊಳ್ರಿ. ಯೋಗ್ಯ ಬೆಲೆ ಕೊಡ್ತಕ್ಕಂತ ತಾಕತ್. ಇನ್ನು ಎರಡು ಮಾತು ಹೇಳ್ತೀನಿ ನಾನು, ಬರೀ ಎಲ್ಲಾರನ್ನು ಬೇದೀನಿ, ಇನ್ನು ಎರಡು ಶಾಂತ ಹೇಳ್ತೀನಿ ಕೇಳಿ. ಬಸವಣ್ಣ ಹೆಸರು ಯಾಕೆ ನೆನಪು ಪಡ್ಕೊಂತೀವಪ್ಪ ನಾವೆಲ್ಲ? ಬಸವ ಕಲ್ಯಾಣದೊಳಗ ನೀವು ನೋಡಿಲ್ಲ, ನಾನು ನೋಡಿಲ್ಲ, 12ನೇ ಶತಮಾನದೊಳಗಿದ್ದರು ಪುಣ್ಯಾತ್ಮರು, ಹೌದಾ? ಕಲ್ಯಾಣದೊಳಗ ಒಬ್ಬ ಕೆಳಜಾತಿ ವ್ಯಕ್ತಿ ಹೊಡೆದಿದ್ರು, ರಕ್ತ ಸಿಕ್ತಾಗಿತ್ತು, ನೆಲದ ಮ್ಯಾಗ ಬಿದ್ದಿದ್ದ. ಯಾರೋ ಹೋಗಿ ಮುಟ್ಟಿದ, ಮುಟ್ಟಿದವ ಗೊತ್ತಿಲ್ಲ ಯಾರಂತೇಳಿ. ಬಿದ್ದಂತ ಅರೇ ಪ್ರಜ್ಞಾವಸ್ಥೆ ಒಳಗಿದ್ದ. ಅವನು ಬಾಯಾಗ ಬರ್ತಿತ್ತು ಬಸವ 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 ಬಸವಣ್ಣ ಅಂತ ಅವನು ಬಾಯಾಗ ಬರ್ತಿತ್ತು. ಅವಾಗ ಮುಟ್ಟಿದ ಒಂದ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತವ ಬಸವಣ್ಣ ಬಿಟ್ಟು ಮತ್ತಾರು ಬರಕ್ ಸಾಧ್ಯ ಐತಿ, ಅದಕ್ಕೆ ಬಸವಣ್ಣ ಅಂದೀನಿ ಅಂದ.
ಇದನ್ನ ಮಾತು ನೆನಪಿಟ್ಟುಕೋರೆ, ಲಾಸ್ಟ್ ಕೂತ್ರ ಐತಿ ಇದು. ಒಂದೇದು ಬಸವಣ್ಣ, ಇನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಕೋರ್ಟ್ನೊಳಗೆ ವಾದ ಮಾಡ್ತಾ ಇದ್ರು. ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ಒಂದು ಚೀಟಿ ಬರ್ತದೆ ಹಿಂಗ, ಅದನ್ನು ಓದ್ತಾರ, ಮತ್ತ ಜೇಬಿನೊಳಗೆ ಕಿಸೆಯೊಳಗೆ ಇಟ್ಕೊಂಡು ವಾದ ಮಾಡ್ತಾರ. ಬ್ರಿಟಿಷ್ ನ್ಯಾಯವಾದಿ, ಸರ್ ಒಂದ್ ಚೀಟಿ ಬಂತಲ್ಲ, ಏನು ಬಂತು ಅಂತ ಕೇಳಿದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ಸರ್ ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ಚೀಟಿ ಬಂದಿತ್ತು ನೋಡದೆ ಮತ್ತೆ ಕಿಸೆ ಹಾಕೊಂಡು ವಾದ ಮಾಡಿದೆ ಸರ್ ಅಂತ ಹೇಳಿದ್ರು. ಅವಾಗ ಬ್ರಿಟಿಷ್ ನ್ಯಾಯವಾದಿ ಹೇಳ್ತಾನ, ನನ್ನ ಹೆಂಡತಿ ಸತ್ತ ಸುದ್ದಿ ಚೀಟಿ ಒಳಗೆ ಬಂದಿದ್ರ ನಾನು ಕೋರ್ಟ್ ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ, ಮತ್ ನೀವ್ಯಾಕೆ ಹೋಗ್ಲಿಲ್ಲ ಅಂತಂದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ನಾ ಮನೆಗೆ ಹೋದ್ರೆ ವಾಪಸ್ ಬರಂಗಿಲ್ಲ, ಆದ್ರ 47 ಜನ ಸ್ವತಂತ್ರ ಹೋರಾಟ ಒಳಗ ಗಟ್ಟಿಯಾಗಿ ಕೆಚ್ಚದೆಯಿಂದ ಹೋರಾಟ ಮಾಡಿ ಸ್ವಾತಂತ್ರ್ಯ ಕೊಡಿಸ್ಯಾರ, ಅವ್ರು ಕಟಕಟಿ ಒಳಗೆ ನಿಂತಾರ, ನಾವು ವಾದ ಮಾಡದೇ ಇದ್ರ ಗಲ್ಲಿಗೆ ಏರಿಸ್ತಾರ, ಅದನ್ನ ಬಿಡಿಸ್ಬೇಕಾಗ್ಯದ, ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ, ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಇಬ್ಬರಾದ್ರಲ್ಲ ಬಸವಣ್ಣ, ಅಂಬೇಡ್ಕರ್, ಇನ್ನೊಬ್ರು ಬುದ್ಧ. ಒಮ್ಮೆ ಹಿಂಗೆಲ್ಲಾ ಕುರ್ಚಿ ಹಾಕಿದಾಗ ಬುದ್ಧ ಕೆಳಕ್ ಕುಂತಿದ್ದಂತ. ಬುದ್ಧಿ ನೀವೇ ಕೆಳಕ್ ಕುಂತೀರಿ ಅಂದ್ರೆ ಕುರ್ಚಿ ಮ್ಯಾಗ ಕುಂತಾರ ಬೀಳ್ಬೋದ್ರಿ, ಕೆಳಕ್ ಕುಂತಾವ್ ಬೀಳಂಗಿಲ್ಲ ಅಂತ ಬುದ್ಧ ಹೇಳಿದ. ಮೂರು ಮಂದಿದ್ ಗೊತ್ತಾತಲ್ಲ, ಇನ್ ಹೇಳ್ತೀನಿ ಕೇಳಿ. ಬುದ್ಧ, ಬಸವ, ಅಂಬೇಡ್ಕರ್ ಇವ್ರು ಮೂರು ಮಂದಿ ಹೆಸರು ಹೇಳ್ತಿರಲ್ಲ, ಏನ್ ಮ್ಯಾಗ ಹೇಳ್ಬೇಡ್ರಿಪ್ಪ ನೀವು. ಯಾಕಂದ್ರೆ ಈ ಮೂರು ಮಂದಿ ಹೆಸರು ಹೇಳ್ತಕ್ಕಂತ ಯೋಗ್ಯತೆ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗಿಲ್ಲ. ಬಸವಣ್ಣ ಅಂತರ್ಜಾತಿ ಮದುವೆ ಮಾಡಿದ, ಬಿದ್ದಂತವ್ರನ್ನ ಎತ್ತಿ ಹಿಡ್ದ. ಡಾಕ್ಟರ್ BR Ambedkar ಬಿದ್ದಂತವ್ರನ್ನ ಎತ್ತಿ ಹಿಡಿದ್ರು, ನ್ಯಾಯ ಕೊಡಿಸಿದ್ರು, ಕಣ್ಣೀರ್ ಹಾಕಿಸಿದವ್ರು ವರ್ಷಿದ್ರು. 4 ದಿನ ಆತ್ ಕುಂತೀವಿ, ಅಂಬೇಡ್ಕರ, ಬುದ್ಧ, ಬಸವಣ್ಣ ಹೆಸರು ಹೇಳ್ತೀರಿ, ಇಲ್ಲಿ ಬರಾಕಾಗುವತ್ತು. ಇದು ಅಂಬೇಡ್ಕರ್ ವೇದಿಕೆ, ಇದು ಬಸವಣ್ಣನ ವೇದಿಕೆ, ಇದು ಬುದ್ಧನ ವೇದಿಕೆ, ಇದು ನಿಮ್ಮ ಅನ್ನ ಹಾಕಿ ಜೀವಂತ ಇಟ್ಟಿರ್ತಕ್ಕಂಥ ರೈತನ ವೇದಿಕೆ. ಇನ್ನರೇ ತಿಳ್ಕೊ, ಈ ವೇದಿಕೆ ಮುಖಾಂತರ ಸಕ್ರಿ ಸಚಿವ ಶಿವಾನಂದ ಪಾಟೀಲ್ ಇಲ್ಲಿ ಬಾ, ಇಲ್ಲಂದ್ರ ನಾಳೆ ಕರೆ ಕೊಡ್ತೀವಿ. ಬಿಜಾಪುರ ಜಿಲ್ಲೆಯೊಳಗೆ 10,000 ಸಂಘಟನೆ ಕಾರ್ಯಕರ್ತರದಾರ, ಇಲ್ಲಿಂದ ಒಬ್ಬರು ಬರಂಗಿಲ್ಲ. 10,000 ನಿನ್ನ ಮನೆ ಮುಂದೆ ಗೇರ ಹಾಕಿ ನಿನ್ನ ಹೊರಗೆ ಬರ್ಲಾರ್ದಂಗ ತಡೆಯುವ ತಾಕತ್ ರೈತ ಸಂಘ ಚುನಪ್ಪ ಪೂಜಾರಿಗೆ ಐತಿ.
ಬ್ಯಾರೆ ರೂಪಕ್ಕೆ ಹೋಗಬಾರ್ದು. ನಾವು ಏನ್ ಬಾಳ ಕೇಳಿಲ್ಲ, 4,000 ಕೇಳಿಲ್ಲ, 5,000 ಕೇಳಿಲ್ಲ, ಅಧಿವೇಶನದಾಗ ಬ್ಯಾರೆ ಐತ್. ಆದ್ರ ನಾವು ಕೇಳಿದ ರೇಟ್ನೊಳಗ ಹೊಂದಾಣಿಕೆ ಮಾಡಿ ಮಾತನಾಡ್ಲಿಕ್ಕೆ ಬಾ. ನೀ ಸಕ್ರಿಯ ಸಚಿವದೇ, ಯಾವುದೋ ಬೆಳಗಾವಿ ಜಿಲ್ಲಾ ರಾಜಕಾರಣಿ ಚೇಲಾಣಿ ಅಲ್ಲ. ಸಿದ್ದರಾಮಯ್ಯನ ಸರ್ಕಾರದಾಗ ನೀ ಸಕ್ರಿಯ ಸಚಿವ, ನಮ್ಮ ಸಚಿವ, ನಮ್ಮ ಕೂಲಿ ಆಳ್ನಿ. ಇಲ್ಲಿ ಬಾ, ಇಲ್ಲಿ ಬಾ. ನಾವು ಟ್ಯಾಕ್ಸ್ ಕೊಟ್ಟಾಗ ನಿನ್ನ ಪಗಾರ್, ನಿನ್ನ ಹೆಂಡತಿ ಮಕ್ಕಳಿಗೂ, ನಿನ್ನ ಕಾರ್ ಗಾಡಿಗೆ ಎಣ್ಣಿ ನಾವು ಕೊಟ್ಟಾವು, ನಾವು ಮಾಲಕ್, ನಮ್ಮ ಚಾಕ್ರಿ ಆಳ್ನಿ. ಇಲ್ಲಿ ಬಾ. ನಾ ಬಾಳ್ ಮಾತನಾಡಂಗಿಲ್ಲ, ಇನ್ನು ಬಹಳ ಜನ ಮಹಾತ್ಮರು ಮಾತಾಡೋರು ಅದಾರ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಇದು ಗಟ್ಟಿ ಐತಲ್ಲ, ಬುಡಕ್ಕೆ ಬೆಂಕಿ ಹತ್ತದ, ಬುಡಕ್ಕೆ ಬೆಂಕಿ ಹತ್ತದ. ಒಂದ್ ಮಾತ್ ಕೊನೆಯದಾಗಿ, ಚುನಾವಣಾ ನನ್ನ ಟಾರ್ಗೆಟ್ ಅಂತ ಹೇಳಿದ್ನಲ್ಲ, ಆರೋಗ್ಯ ವೇದಿಕೆಯಿಂದ ಹೊರಗೆ ಹೊರಗೆ ಹೇಳಿದ್ರು, ತಮ್ಮ ಟಾರ್ಗೆಟ್ ಮಾಡಿ ಏನ್ ಮಾಡೋದು? ಕೋವಿಡ್ ಒಳಗ ಚುನಾವಣಾ ನನ್ನ ಮುಗುಳು ಕೊಡದ ಎಲ್ಲಾ ಲಿಂಗ ಇಂಚಗೇರಿ ಮಠದ ಬಾಬು ಮಾರಿದ್ರು ಮಾಧವಾನಂದ್ರ ಜೀವಂತ ಇಟ್ಟಾರ. ಕೋವಿಡ್ ದಾಗ ಏನು ಆಗ್ಲಾರ್ದ ಅಂದ್ರ ನಿಮಗ ನ್ಯಾಯ ಕೊಡ್ಸಾಕ ಇಟ್ಟ ನಾವು ಜೀವಂತ, ನಿಮಗ ನ್ಯಾಯ ಕೊಡಿಸೋ ಸಲುವಾಗಿ ಇಟ್ಟಾನ. ಉಸುರು ಮಠ ಅದನ್ನ ಮಾಡ್ತೀವಿ ನಾವು. ಇಲ್ಲಿ ಮುಗಿತಾರ ಮತ್ತ ಅಧಿವೇಶನದಾಗ ಚಲೋನ, 10 ಲಕ್ಷ ಮಂದಿ ತಗೊಂಡ್ ಚಲೋನ. ಮತ್ತ ಇಲ್ಲಿ ಇಟ್ಕೊಡೈತಿಲ್ಲ ಅಧಿವೇಶನದಾಗ 8ನೇ ತಾರೀಕು ಅಧಿವೇಶನ ಚಲೋ, 12, 13ಕ್ಕೆ ನಮ್ಮ ಅಧ್ಯಕ್ಷ ಘೋಷಣೆ ಮಾಡ್ತೈತಿ. ಮತ್ತಲ್ಲಿ ರೋಡ್ ಮ್ಯಾಗ ಕುಂಡ್ರದ ಅರೆಸ್ಟ್ ಮಾಡಿ ಇಂಡಲ್ಗ ಹಾಕಿರಂದ್ರ ನಾ ಪುರಾಣ ಹೇಳುದು, ಹೊರಗೆ ಫ್ರೀ ಊಟ ಇರ್ತೈತಿ, ಊಟ ಮಾಡುದು, ಹೊರಗೆ ಬಿಡಬೇಡ್ರಿ. ಮತ್ತೆ ಪೊಲೀಸರು ಹೇಳ್ತೀನಿ, ಹೊರಗೆ ಬಿಟ್ರೆ ಮಾತ್ರ ರೋಡ್ ಮ್ಯಾಗ ಚಲೋನ, ಹೊರಗೆ ಬಿಡಂಗಿಲ್ಲ, ನಮ್ಮನ್ನ ಒಳಗೆ ಇಟ್ಕೊಂಡು ಕೊಂಡಿರ್ಬೇಕು ನೋಡಿ. ಅದಕ್ಕ ಇರ್ಲಿ. ಯಾಕೆ ವಿಷಯ ಹೇಳಿ ಅಂತಂದ್ರ, ಯಾವ ಟಾರ್ಗೆಟ್ ಮಾಡಕ್ ತಮ್ಮ ನಮ್ದೇನ್ ಸೀಮೆ ಜಗಳಿಲ್ಲ. ಬಾ, ಪ್ರಭಾವಿ ರಾಜಕಾರಣಿಗಳು ಅದಿರಿ. ಇದರ ಜೊತೆ ಇನ್ನೊಂದು ಐತಿ, ಬಿಲ್ ಘೋಷಣೆ ಆಕೈತಲ್ಲ, ಅದ್ರ ಜೊತೆ ಜಿಲ್ಲಾಧಿಕಾರಿಗೆ ಇನ್ನೊಂದು ಬೇಡಿಕೆ ಐತಿ ನಮ್ಮದು. ಎಲ್ಲರ ಬಿಲ್ ಘೋಷಣೆ ಆದ ನಂತರ ಕಾಟ ಹೊಡೆದ ರೊಕ್ಕ ತಕ್ಕೋಬೇಕಂತ ಈ ಫ್ಯಾಕ್ಟ್ರಿ ಮಾಲಕರು ಮಾಡ್ತಾರಲ್ಲ, 1 ಕಿಲೋ ಕಾಟ ಹೊಡೆದ್ರಂದ್ರ 3 ತಾಸ್ನ್ಯಾಗ DC SP ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕಂದ್ರ ಆಯಾ ತಾಲೂಕ್ನ್ಯಾಗ ನಮ್ಮ ರೈತ ಸಂಘದವ್ರ ಫ್ಯಾಕ್ಟ್ರಿ ಕಬ್ಜಾ ತಗೋತಾರು. ನಾವ ನೇತೃತ್ವ ತಗೊಂಡ್ ಫ್ಯಾಕ್ಟ್ರಿ ಕಬ್ಜಾ ತಗೊಂಡ್ ಚಾವಿ ಹಾಕಿ ಕಾರ್ಮಿಕನ ಹೊರಗೆ ಹಾಕಿ ಬಿಡ್ತೀವಿ. ಇಲ್ಲಿ ರೊಕ್ಕ ಕೊಟ್ಟಂಗ ಮಾಡಿ ಅಲ್ಲಿ ತೆಗಿತೀವಿ ಅಂದ್ರ ಬಿಡಂಗಿಲ್ಲ. ಪೂರಾ ಕಬ್ ಕಳಿಸಿ ರೈತ ಅಕೌಂಟಿಗೆ ರೊಕ್ಕ ಬಂದ್ ನಿಮ್ ಮಕ್ಕಳ ಶಿಕ್ಷಣ ಮದುವೆ ಆಗಿ ನಿಮ್ ಮೆಟ್ಟಿಗೆ ಹತ್ತೋ ತಕ ನಿಮ್ಮ ಜೊತೆ ಇರ್ತೀವಿ ಅಂತ ಮಾತು ಕೊಟ್ಟು ನನ್ನ ಹೇಳೋ ಮಾತುಗಳನ್ನು ತಮ್ಮ ಪಾದಕ್ಕೆ ಅರ್ಪಣೆ ಮಾಡಿ.
ಧನ್ಯವಾದ ಗುರುಜಿಗೆ. ಈಗ ನಮ್ಮ ಗುಜನಟ್ಟಿ ಗ್ರಾಮದ ರೈತರು ಈ ಕಾರ್ಯಕ್ರಮಕ್ಕೆ 6.